ಹೆಂಗ್ ನಡದ ಸರ್ ಊರಾಗ ಇಲೆಕ್ಷನ್ ರೀ?
ನಮ್ಮಲ್ಲಿ ಎಲೆಕ್ಷನ್ ಚಲೋ ನಡೆದ ರೀ.
ಚಲೋ ನಡತ್ರಿ. ಹೆಂಗ ರೀ ಈ ಸಲ ಏನು ಹೈ ವೋಲ್ಟೇಜು ಏನು ಸುಮ್ಮ ಏನ ಒಂದ್ ಸೈಡ್ ಐತೋ, ಹೆಂಗ್ ನಡತ್ರಿ ಒಟ್ಟ?
ಇಲ್ಲ ಇಲ್ಲ, ಪೂರ್ಣ ಕಾಂಗ್ರೆಸ್ಸಿನ ಹೈ ವೋಲ್ಟೇಜ್ ಇದೆ.
ಹ್ಮ್ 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 ಕಾಂಗ್ರೆಸ್ ಐತೈತ್ರಿ.
ಹೌದು, ಪೂರ್ಣ ಹೈ ವೋಲ್ಟೇಜ್ ಕಾಂಗ್ರೆಸ್.
ಹ್ಮ್ ಹ್ಮ್ ಈಗ ಲಾಸ್ಟ್ ಟೈಮ್ ಖರ್ಗೆ ಸಾಹೇಬ್ರು 2019ರಾಗ ಅವರು ಸೋತಿದ್ರು ಇಲ್ಲಿ. ಈ ಬಾರಿ ಅವ್ರು ನಿಂತಿಲ್ಲ, ಅವರ ಹಳೆಯಾರಿಗೆ ಕೊಟ್ಟಾರ ರಾಧಾಕೃಷ್ಣ ಸಾಹೇಬ್ರಿಗೇನೋ. ಯಾಕೆ ಖರ್ಗೆ ಸಾಹೇಬ್ರು ಯಾಕೆ ನಿಲ್ಲಿಲ್ರಿ ಈ ಸಲ?
ಅವ್ರು ನಿಂದಿರ್ಬೇಕಾಗಿತ್ತು, ನಿಂತರೆ ಭಾಳ ಸುನಾಮಿ ಥರ ಬರ್ತಿದ್ರು.
ಹ್ಮ್ ಹ್ಮ್
ಸ್ವಲ್ಪ ಅವ್ರು ಮಾನಸಿಕ ಆಗಿದೆ ಅವರಿಗೆ.
ಹ್ಮ್ ಹ್ಮ್
ಏನಪ್ಪ ಜನ ಹಿಂಗೆ ಮಾಡಿದ್ರಲ್ಲ, ನಾನು ಇಷ್ಟೊಂದು ಅಭಿವೃದ್ಧಿ ಮಾಡೀನಿ, ಆದರೂ ಜನ ಸೋಲ್ಸ್ರಂತ. ಅಲ್ಲಿ ಸೋಲ್ಸೋಕೆ ಕಾರಣ ಏನಪ್ಪ ಅಂತಂದರೆ, ಮೋದಿಯವರು ಅವರು ಆ ಕುರುಬ ಸಮಾಜ ಮತ್ತು ಕೋಳಿ ಸಮಾಜನ ST ಮಾಡ್ತೀನಿ ಅಂತ ತಿಳ್ಕೊಂಡ್ಬಿಟ್ಟು ಅವ್ರಿಗೆ ಆಸೆ ತೋರಿಸಿದಕ್ಕೆ ಜರ ಓಟ್ ಹೆಚ್ಚು ಕಡಿಮೆ ಆಗಿ ಅವರು ಸೋಲಕ್ಕೆ ಕಾರಣ ಆಗಿದೆ.
ಹ್ಮ್ ಹ್ಮ್ ಮತ್ತ ಈ ಬಾರಿ ಏನಾಗ್ಬೋದು ಅಂತೀರಿ ಹಂಗಂದ್ರ?
ಈ ಸಲ ಆರಾಮಾಗಿ ಅದಕ್ಕಿಷ್ಟೊಂದು ಆರಾಮ್ ಗೆಯ್ತಾರೆ, ಆರಾಮ್ ಗೆಯ್ತಾರೆ.
ಈಗ ಲಾಸ್ಟ್ ಟೈಮ್ ಮೋದಿ ಸಾಹೇಬರು ಇಲ್ಲಿಂದನೇ ಕರ್ನಾಟಕದಾಗ ಇಲ್ಲಿಂದನೇ ಅವರು ಚುನಾವಣೆ ಪ್ರಚಾರ ಶುರು ಮಾಡಿದ್ರು. ಇಲ್ಲಿಂದನೇ ಮತ್ತೆ ಈ ಸಲ ಮತ್ತೆ ಇಲ್ಲಿಂದನೇ ಮಾಡ್ಯಾರ ಅವರು. ಯಾಕ ಖರ್ಗೆ ಸಾಹೇಬ್ರನ್ನ ಯಾಕೆ ಟಾರ್ಗೆಟ್ ಮಾಡತ್ತಾರಂತ ಅವರು?
ಮಾಡ್ಯಾರ ಯಾಕಪ್ಪ ಅಂತಂದರೆ ಅವರು ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ, ಅವ್ರನ್ನ ಇಲ್ಲಿದ್ದು ಬೀಳಿಸ್ಬಿಟ್ರೆ ಅವರು ಇದು ಇಂಡಿಯಾ ಗೆದ್ದಂಗೆ ಅಂತ ಕಲ್ಪನೆ ಅವ್ರದ್ದು, ಮೋದಿ ಅವ್ರದ್ದು. ಬಟ್ ಜನರು ಎಷ್ಟು ದಿವಸ ನೋಡ್ತಾರೆ ಈ ಸುಳ್ಳ ಸುಳ್ಳ ಸುಳ್ಳ, ಬರೇ ಜಾತಿ ಜಾತಿ ಜಗಳ ಹಚ್ಚೋದು, ಮೋಸ ನೋಡೋದು, ಎಷ್ಟು ಜನ ನೋಡ್ತಾರೆ ಜಗಳ ಮಂದಿ. ಮಂದಿಗೆ ತಿಳ್ತದೆ. ಒಂದ್ಸಲ ಮೋಸ ಹೋಗ್ತಾರೆ ಮಂದಿ, ಎರಡನೇ ಸಲ ಮೂರನೇ ಸಲ ಮೋಸ ಹೋಗೋದಿಲ್ಲ. ಹಾಂ, ಏನೋ ಅವ್ರು ಮಾತಾಡೋ ಭಾಷಣ ಅದಲ್ಲ, ಒಂಥರ ಹಿಪ್ನಾಟಿಸಮ್ ಇದ್ದಂಗಿದೆ. ಸುಳ್ಳನ್ನು ಸತ್ಯವಾಗಿ ಪರಿವರ್ತನೆ ಮಾಡ್ತಾರೆ, ಅದು ಜನರ ತಲೆಗೆ ಹೋಗಿತ್ತು. ಈ ಸಲ ಹೋಗಲ್ಲ. ಜನರು ಭಾಳ ಹುಷಾರದ ರೀ.
ಈಗ ಅಕಸ್ಮಾತ್ ಮೇಲೆ ಕಾಂಗ್ರೆಸ್ಸೇ ಬಂತಪ್ಪ ಸರ್ಕಾರ ಅಂದ್ರೆ ಯಾರು ಆಗ್ಬೇಕು ಪ್ರಧಾನಮಂತ್ರಿ ನಿಮಗೆ?
ಯಾರು? ರಾಹುಲ್ ಗಾಂಧಿ ಇದ್ದಾರೆ, ಖರ್ಗೆ ಸಾಹೇಬ್ರು ಇದ್ದಾರೆ.
ಈಗ ನೋಡ್ರಿ, ಕರ್ನಾಟಕದವ್ರಿ ಖರ್ಗೆ ಸಾಹೇಬ್ರು ಅದಾರ, ಮತ್ತೆ ಈಗ ಅಧ್ಯಕ್ಷರು ಅದಾರ, ಯಾಕೆ ಅವ್ರು ಯಾಕೆ ಆಗ್ಬಾರ್ದ್ರಿ?
ಮೊದಲಾಗಲಿ ಭಾಳ ಖುಷಿಯಾದ ಒಂದು ಆ ದಲಿತ ವರ್ಗಕ್ಕೆ ಒಂದು ನ್ಯಾಯ ಕೊಟ್ಟಂಗೆ ಆಗ್ತದೆ ಕಾಂಗ್ರೆಸ್ದಿಂದ. ಮೊದಲು ಮಾಡಬೇಕು. ಇನ್ನು ರಾಹುಲ್ ಗಾಂಧಿ ಅವರು ಆಮೇಲೆ ನಂತರ ನೀವು ವಿರೋಧದಲ್ಲಿ ಅವರು ಆಗಲಿ, ಬಟ್ ಆ ವರ್ಗಕ್ಕೆ ಒಂದು ನ್ಯಾಯ ಕೊಟ್ಟಂಗೆ ಆಗ್ತದೆ ಖರ್ಗೆ ಸಾಹೇಬ್ರು ಆದರೆ.
ಈಗ ಹೆಂಗ್ ನಡದ ಸರ್ ಎಲೆಕ್ಷನ್, ಹೆಂಗ್ ನಡದ ಸರ್ ಊರಾಗ?
ಜೋರಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚಲೋ ನಡದ ಸರ.
ಬಟ್ ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭುತ್ವದ ಉಳಿಗಾಗಿ ಮತ್ತು Kalaburagi ಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮಾನ್ಯ ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ 100ಕ್ಕೆ 100 ಶತಸಿದ್ಧ ಇವತ್ತು ಗೆಲುವಾಗ್ತಕ್ಕಂಥದ್ದು.
ಮತ್ತು ಲಾಸ್ಟ್ ಟೈಮ್ ಖರ್ಗೆ ಸಾಹೇಬರು ಇಲ್ಲಿಂದ ಅವ್ರು ಸೋತಿದ್ರು, ಈಗ ಅವ್ರು ನಿಂತಿಲ್ಲ, ಯಾವ ಕಾರಣಕ್ಕೆ ನಿಂತಿಲ್ಲ ಅನ್ಸುತ್ತೆ ನಿಮಗೆ?
AICCಯ ಒಂದು ಅಧ್ಯಕ್ಷರಾಗಿರೋ ಕಾರಣದಿಂದ ಮತ್ತು ಆ ದೇಶದ ಒಂದು ಜವಾಬ್ದಾರಿ ಹೊತ್ತಿರೋದ್ರಿಂದ ಅವ್ರಿಗೆ ಒತ್ತಡ ಇದೆ. ಹೀಗಾಗಿ ಏನಪ್ಪ ಅಂದ್ರೆ ಅವ್ರ ಲೇಯರಿಗೆ ಕೊಟ್ಟಿದ್ದಿರತಕ್ಕಂಥದ್ದು.
BJPಯಿಂದ umesh jadhav ಅವ್ರು ಅದಾರ, ಮತ್ತು ಕಳೆದ ಬಾರಿ ಅವ್ರು ಗೆದ್ದಿದ್ರು, ಈಗ ಮತ್ತು ಅವ್ರಿಗೆ ಕೊಟ್ಟ ಟಿಕೆಟ್. ಈಗ ಅವ್ರದ್ದು ಏನಂತಾರೆ, ಅವ್ರೇನು ಕೆಲಸ ಮಾಡ್ಯಾರೋ ಅಥವಾ ಇಲ್ಲೋ?
ಜಾಧವ್ ಅವರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ ಕಳೆದ ಬಾರಿ ಒಂದು 5 ವರ್ಷದಿಂದ ಯಾವುದೇ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿಲ್ಲ ಅವರು. ಅಫ್ಜಲ್ಪುರ ಅಲ್ಲಿ ಇವತ್ತು ಸ್ವತಃ ನಮ್ಮ ಊರ ಗ್ರಾಮ ಆಷಾಢ ಗ್ರಾಮದಲ್ಲಿ ಒಮ್ಮೆ ಒಂದು ಕೂಡ ಬಾರಿ ಬಂದಿಲ್ಲ ಅವರು. ಯಾಕೆ ಗೆದ್ದ ನಂತರ ಒಮ್ಮೆ ಕೂಡ ಒಂದು ಮುಖ ತೋರಿಸಿಲ್ಲ ಮತ್ತು ಯಾವುದೇ ಅಭಿವೃದ್ಧಿ ಶೂನ್ಯ ಇದೆ ಇವತ್ತು.
Kalaburagi ಯಲ್ಲಿ. ಹೀಗಾಗಿ ಏನಪ್ಪ ಅಂದ್ರೆ ಖಂಡಿತವಾಗಿ ಈ ಸಲ ಕಾಂಗ್ರೆಸ್ ಗೆದ್ದೇ ಗೆಲ್ತಾರೆ ಅಂತ ಮಾತಾಡ್ತೀನಿ.
ಇಬ್ಬ ಹೆಂಗ್ ನಡೀತದ ಸರ್ ಊರಾಗ ಎಲೆಕ್ಷನ್?
ಊರಾಗ ಎಲೆಕ್ಷನ್ ಜೋರದ ಸರ್.
ಚಲೋ ನಡೀತದ ಎಲೆಕ್ಷನ್.
ಹಾಂ, ಚಲೋ ಇದೆ.
ಏನ ಒಂದ್ ಸೈಡ್ ಐತೋ ಏನ್ ಟಫ್ ಐತೋ?
ಏನು ಟಫ್ ಏನಿಲ್ಲ ಸರ್, ಈಸಿ ಇದೆ ಎಲ್ಲ, ಒಂದು ಸೈಡ್ ಇದೆ ಹಂಗೆ.
ಯಾವ್ದು ಒಂದ್ ಸೈಡ್ ಯಾವ್ದು ಅಂತೀರಿ?
ಕಾಂಗ್ರೆಸ್ ಆಗುತ್ತೆ ಸರ್.
ಈ ಊರಾಗ ನಾವು ಅಭಿಪ್ರಾಯ ತಗೊಳ್ಳೋರು ಕೆಲವ್ರು ಅಂತಾರ ಎರಡೂ ಕಡೆ ಟಫ್ ಐತೆ ಅಂತಾರೆ, ಕೆಲವರು ಬಿಜೆಪಿ ಕಡೆ ಅಂತಾರೆ, ಕೆಲವರು ಕಾಂಗ್ರೆಸ್ ಕಡೆ ಅಂತಾರೆ.
ಏ ಇಲ್ಲ ಸರ್, ಇಲ್ಲ ಇಲ್ಲ, ಹಾಗೇನಿಲ್ಲ ಸರ್. BJPಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ, ಆದರೆ ಈ ಸಾರಿ ನಮ್ಮಲ್ಲಿ ಕಾಂಗ್ರೆಸ್ ಆಗೋದು ಜಾಸ್ತಿ ಇದೆ. ಹೌದು.
ಈಗ ರಾಜ್ಯದಾಗ 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಕೊಟ್ಟಿದೆ, ಆ ಗ್ಯಾರಂಟಿ ಲಾಭ ಆಗತ್ತ ಅನಿಸುತ್ತೆ ನಿಮಗೆ ಈ ಚುನಾವಣೆಗೆ?
ಹಾಂ, 100% ಆಗುತ್ತೆ ಸರ್. 100ಕ್ಕೆ 100 ಮಹಿಳೆಯರು ಎಲ್ಲರಿಗೆ ಜಾಸ್ತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲರಿಗೂ ಒತ್ತು ಕೊಟ್ಟಿದೆ, ಆಗುತ್ತೆ ಸರ್ 100ಕ್ಕೆ 100.
ಈಗ umesh jadhav ಅವರು ಈಗ ಅವರು ವರ್ಕ್ ಮಾಡ್ಯಾರೋ ಅಥವಾ ಇಲ್ಲೋ?
ಇಲ್ಲ ಸರ್, ಅವರು ಗೆದ್ದ ಮೇಲೆ ನಮ್ಮ ಊರಿಗೆ ಏನು ಚುನಾವಣೆ ಪ್ರಚಾರಕ್ಕೆ ಬಂದವರು ಹೊಳ್ಳಿ ಅವರು ಮುಖನೂ ತೋರಿಸಿಲ್ಲ ನಮ್ಮ ಊರಿಗೆ ಬಂದು. ಏನು ಇಲ್ಲ, ಇನ್ನೂ ಬಂದಿಲ್ಲ, ಮೊನ್ನೆ ಬಂದು ಹೋಗ್ಬಿಟ್ಟಾರ ಅವರು.
ಈಗ ಬಂದಾರ ಪ್ರಚಾರಕ್ಕೆ ರೀ?
ಅದು ನೈಟ್ ಕಾಣಿಸಿಲ್ಲ, ಯಾರಿಗೂ ಸಿಗಲಿಲ್ಲ ಸರ್. ಅವ್ರೇನು ಅಭಿವೃದ್ಧಿ ಶೂನ್ಯ ಅದೇ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.